ಅಲ್ಲ, ಹಾಂ ಕವಳಿಕಾಯಿ.
ಅಂದ್ರ
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಸಾಯಂಕಾಲ ಟೈಮು. ಇಲ್ಲ ನೋಡ್ರಿ, ಎಲ್ಲಿ ಬಂದೀವಿ ರುಚಿ ನಾವು?
ಹೊಲಕ್ಕೆ.
ಹಾಂ, ಹೊಲದಲ್ಲಿ ಅದೀವಿ ಇವತ್ತು. ಹಾಗೆ ಒಂದು ರೌಂಡ್ ಹಿಂಗೆ ಹೋಗಿ ಅಲ್ಲಿ ಕವಳಿಕಾಯಿ ಆಗ್ಯಾವ ನೋಡಿಕೊಂಡು ಬರಮ ಅಂಥೇಳಿ. ಅಲ್ಲಿ ನೋಡ್ರಿ, ಬೈಕ್ನಾಗ ಬಂದೀವಿ. ಕವಳಿಕಾಯಿ ಗಿಡಗಳು ಸಾಕಷ್ಟು ಇದಾವೆ ಇಲ್ಲಿ ಸುತ್ತಮುತ್ತ. ಹಾಗಾಗಿ ಕವಳಿಕಾಯಿ ಹರಿಯೋಣ ಅಂತ ಹೇಳಿ. ಸ್ವಲ್ಪ ಮಳೆ ಇಲ್ಲ, ಮಳೆ ಇದ್ರಿನ ಚಂದ ಇರ್ತೈತಿ. ಹಿಡೀರಿ
ಹೊಲಕ್ಕೆ ಬಂದಿದ್ದೀವಿ ಗಾಯ್ಸ್. ಗೌಳಿಕಾಯಿ ಕಡ್ಕೊಂಡು ಇಲ್ಲಿ ಬಂದು
ನೋಡ್ರಿ, ಸಾಯಂಕಾಲ ಟೈಮು ಎಷ್ಟು ವಾತಾವರಣ ಹೆಂಗೈತೆ ಅಂತ ಹೇಳಿ. ಕುರಿಗಳು ಜಾಸ್ತಿ ತಿಂದ್ಬಿಡ್ತಾವಲ್ಲ, ಹಂಗಾಗಿ ಜಾಸ್ತಿ ಏನದು ಇದು ಇಲ್ಲ ಇಲ್ಲಿ. ಹಣ್ಣುಗಳಂತೂ ಸಿಕ್ಕಾಪಟ್ಟೆ ಆಗಿದಾವೆ ಬೇರೆ ಗಿಡದ್ದು. ಕವಳಿಕಾಯಿ ಆಗಿಲ್ಲ ಅನ್ಕೋತೀನಿ. ಹಾಂ, ಆಗಿದಾವೆ ಕವಳಿಕಾಯಿ. ತೋರಿಸ್ಲಾ ಫ್ರೆಂಡ್ಸ್ ನಿಮಗೆ? ಹಣ್ಣಿಗೆ ಬಂದಿದಾವೆ ತಿರುಗಿ. ಇವು ಕವಳಿಕಾಯಿ.
ಏನಂತ
ಬ್ಯಾಕ್ ಕ್ಯಾಮ್ರೇನು ತೋರಿಸ್ತೀನಿ ನಿಮಗೆ. ಇದು ಕವಳಿಕಾಯಿ ಸ್ವೀಟ್ ಇರ್ತಾ,
ನನಗ
ಹಣ್ಣು ಸ್ವೀಟ್ ಇರ್ತಾ. ಇವು ಒಂದು ಟೈಪ್ ಆಫ್ ಬೇರೀಸ್.
ಮಮ್ಮ
ಹಾಂ, ಅವಲ್ಲಮ್ಮ, ಅವಲ್ಲ ಅವಲ್ಲ ಅವಲ್ಲ.
ಬ್ಲ್ಯಾಕ್ ಬ್ಲ್ಯಾಕ್ ನನಗೆ ಗೊತ್ತ.
ಇಲ್ಲ ನೋಡು, ಕವಳಿಕಾಯಿ ಅಂದರೆ ಇವು ಇಲ್ಲಿದಾವಲ್ಲ, ಮುಳ್ಳಿರ್ತಾವ ಫುಲ್ ಗಿಡ ತುಂಬ. ಕಗ್ಗನ ಕಡೆ ಚಟ್ನಿ ಮಾಡಮಂತ.
ಬ್ಲೂ ಬ್ಲ್ಯಾಕ್ ಸಿಕ್ಕಿಲ್ಲ.
ಬ್ಲ್ಯಾಕ್ಸ್ ಅದಾವ,
ಕಿಲ್ಲೊಂದು ಐತ್ ನೋಡಿ ಬ್ಲ್ಯಾಕ್.
ಅದು ಒಣಗ್ಯದಮ್ಮ.
ನನಗೆ ಬ್ಲ್ಯಾಕ್
ಹ್ಞೂ, ಈಗ ಬ್ಲ್ಯಾಕ್ ತಗೋ, ಗ್ರೀನನ್ನು ಹಿಂಗೆ ಕಡ್ದಿಲ್ಲ ಹಾಕಮ್ಮಂತ ಚಟ್ನಿ ಮಾಡಮಂತ. ಬ್ಲ್ಯಾಕ್ ಒಂದು ತಿನ್ಬೋದು, ಮಸ್ತ್ ಇರ್ತಾವೆ. ಗ್ರೀನ್ ಅಂದ್ರೆ ಹುಳಿ ಹುಳಿ ಇರ್ತಾವೆ. ಆಮೇಲೆ ಇದ್ರಾಗ ಒಂಥರ ಆಯಿಲ್ ಇರ್ತಾವೆ, ಸೊ ಅದು ಭಾರಿ ಒಳ್ಳೇದು. ಆಯಿಲ್ ಅಂದರೆ ಸಾರಿ ಆಯಿಲ್ ಅಂತೀನಿ ನೋಡ್ರಿ, ಆಯಿಲ್ ಅಲ್ಲ, ಜಿಡ್ಡು ಇರುತ್ತ, ಹಾಲು ಇರುತ್ತ. ಸೊ ಅದು ಭಾರಿ ಒಳ್ಳೇದು, ಅದು ತಿನ್ನಬೇಕು.
ಅಲ್ಲಿ ಮ್ಯಾಲೆ ಎಷ್ಟು
ರುಚಿ ಕಡೆ ಬಾಮ್ಮ, ಆ ದೊಡ್ಡ ಗಿಡದಾಗ ನೋಡಿ ಕಡೆ ಕಡೆಂಬ ಇಲ್ಲೇ ನಿಂತು ಒಂದೇ ಕಡೆ. ಆಮೇಲೆ ಇವು ಕಾರಿಕಾಯಿ ಏನೋ ಇಲ್ಲಿ ನೋಡ್ರಿ, ಇಲ್ಲಿ ದೊಡ್ಡ ಗಿಡ ಅದ. ಸೊ ಇದ್ರಾಗ ಚಂದ ಇರ್ತಾವೆ. ಹ್ಞೂ, ಆಮೇಲೆ ಇದು ಅದಲ್ಲ, ಇದೇನೋ ಕಾರಿಕಾಯಿ ಏನೋ ಅಪ್ಪ, ಇವು ಇವನು ಮಸ್ತ್ ಇರ್ತಾವೆ. ಇದ್ರಾಗ ಇದೇ ಕೋಳಿಕಾಯಿ ಗಿಡ ಇಲ್ಲೆಲ್ಲ ಐತೆ ನೋಡಿ.
ಗಾವ ಗಾವ ಇದು ಸಾಮಾನು.
ಇವು ಯಾವ ಹಣ್ಣು ಅಂತ ಹೇಳ್ರಿ. ಸಣ್ಣ ಎಷ್ಟೊಂದು ಇದಾವೆ ನೋಡ್ರಿ ಇಲ್ಲಿ. ಇವು ಯಾವ ಅಂತ ಹೇಳ್ರಿ ನೋಡೋಣ. ಸೊ ಇವು ಇವು ಯಾವ ಹಣ್ಣು?
ಕಮೆಂಟ್ಸ್ನಲ್ಲಿ ಕಳಿಸಿರಿ.
ಆ್ಯಕ್ಚುಲಿ ಇವು ಕಾರಿಕಾಯಿನೇ ಇರ್ಬೋದು. ಮಮ್ಮಿ ಕೇಳ್ತೀನಿ, ಮಮ್ಮಿ ಬರ್ತಾರ. ರುಚಿ ಇಲ್ಲೆಲ್ಲ ಹಣ್ಣುಗಳು ಅವು ಬಂದು ತಿಂದೋಗ್ಯಾವ ಕುರಿಗಳು. ಏನು ಹಾಗಾಗಿ ಹಣ್ಣಿಲ್ಲ. ಕಗ್ಗದವ, ನಾ ಕಡಿತೀನಿ.
ಹ್ಞೂ ಹ್ಞೂ
ಇಲ್ಲಿ ಮ್ಯಾಲೆ ಮುಳ್ಳದ, ನೀ ಬರಬೇಡ. ಹಾಂ, ನಾ ಸ್ವಲ್ಪ ಚಟ್ನಿ ಮಾಡಕ್ಕೆ ಒಂದಿಷ್ಟು ಕಗ್ಗನ್ ಕಡ್ಕೋತೀನಿ. ಹ್ಞೂ ಅಂದ್ರೆ ಅಷ್ಟೇ ನಾ ಮ್ಯಾಗ ಇರ್ತೀನಿ, ಅಂದ್ರೆ ಇರಂಗಿಲ್ಲ. ಏನು
ಬಿದ್ದ ಬಿದ್ರೆ
ಬಿದ್ದರೆ ಮುಗೀತು, ಚಲೋ ಆಯಿತು, ಹೌದಿಲ್ಲ? ಹ್ಞೂ ಮತ್ತೆ ಹಾಂ
ವಿಡಿಯೋ ಚಾಲೂ ಅದ, ವಿಡಿಯೋ ಚಾಲೂ ಐತಂದ.
ಚಲೋ ಇರಲಿ ಬಿಡು, ಹಿಂಗೇನಾಯ್ತು ಅದರಿಂದ, ಹೌದಿಲ್ಲ? ನಾ ಸತ್ತು ಹೋದ್ರೆ ಮುಗಿದೋಯ್ತು. ಇಲ್ಲಿ ನೋಡ್ರಿ, ಇವೆಲ್ಲ ಕಗ್ಗನು. ಇವು ಕಗ್ಗಿರ್ಬೇಕಾದ್ರೆ ಇದ್ದಂಥ ಇವು ಕವಳಿಕಾಯಿ. ಇಲ್ಲೇ ಕಡಿಮೆ ರುಚಿ, ಇಲ್ಲೇ ಭಾಳ ಅದಾವ, ಸಾಕ. ಕಗ್ಗದವ, ಅದ್ರ ಹಣ್ಣಿಲ್ಲ. ಏನು ನೀವೊಂದು ಕಡೆ ಕೂಡ್ತಿ.
ಹ್ಞೂ ನೋಡ್ರಿ ಗೈಸ್, ಇವತ್ತು ಎಷ್ಟು ಹಣ್ಣು ಸಿಗತೈತಿ. ಯಾವ್ದಲ್ಲ ಮಮ್ಮಿ ಅದು?
ಕವಳೆಕಾಯಿ
ಹಾಂ, ಕೋಳೆಕಾಯಿ ಎಷ್ಟು ಸಿಗತೈತಿ ಗೈಸ್ ಇವತ್ತು. ಕಿಲೋ ಒಂದು ಐತಿ ನೋಡಿ, ಕಿಲೋ ಒಂದು ಐತಿ
ಮುಳಿದ ಮುಳ್ಳದ ಅದಕ್ಕೆ ಒಣಗಿದ.
ನೋಡ್ರಿ ಗೈಸ್. ಇಷ್ಟೆಲ್ಲ ಸಿಗತೈತಿ, ಆರಾಮ್ ತಿನ್ನತ್ತೀವಿ ಅದೇ. ಏಯ್ ನನಗ ಮಮ್ಮ ನೀ ನನಗೆ ಕೊಟ್ಟಿಲ್ಲ.
ಹ್ಞೂ ಬೋ, ಎಷ್ಟು ಕೊಟ್ಟರು ಕೊಟ್ಟಿಲ್ಲ ಅಂತಲ್ಲ, ಹೆಚ್ಚು ನೀ ನೀನು.
ಅಲ್ಲವ ಬ್ಯಾರೋ ಸಿಕ್ಕಿ ಅಲ್ಲೊಂದು ಐತಿ, ನಿನ್ ಕೈ ಅಲ್ಲೇ ಹೋಗ್ತೈತಿ ನೋಡ್ರಿ. ನೋಡ್ರಿ ಬ್ಲ್ಯಾಕ್ ಕಲರ್ ಒಳಗೆ ಹಿಂಗಿರುತ್ತೆ ಗೈಸ್. ಇದು ತಿನ್ನಕ್ಕೂ ಹೆಲ್ದಿ ಅಪ್ಲೆ ಅರ್ಥ ಆಗ್ತೈತಿ. ಜಗ್ಗಿ ಗಿಡ ಅವರ ನೋಡ್ರಿ.
ವಾ
ಏನಾಯ್ತ್ರಿ? ಏನಾಯ್ತು? ಒಂದು ಹಣ್ಣಿನ ಬಂದಿತ್ತು ನಿನ್ ಕೈಯಾಗ.
ಇವಾಗ ಸಾಯಂಕಾಲ ಮನೆಗೆ ಬಂದಮೇಲೆ ನೋಡಿರಿ ಏನೇನು ತೊಗೊಂಬಂದಿದ್ವಿ ಎಲ್ಲ ಇಲ್ಲೇ ತಾಕಿವಿ. ಸೊ ಹೊಲ್ದಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಓಡಾಡಿಕೊಂಡು ಏನೇನು ಪಲ್ಯ ಇದ್ದು ಎಲ್ಲನೂ ತೊಗೊಂಬಂದಿವಿ. ಸೊ ಇದು ಯಾವುದಪ್ಪ ಅದು ಅಂದರೆ ಕಿರ್ಸಾಲಿ ಪಲ್ಯ, ಮತ್ತು ಇದು ಯಾವುದೋ ಆಯುರ್ವೇದ ಅಂತಪ್ಪ, ಮುಳ್ಳು ಮುಳ್ಳಿನ ಮುಳ್ಳುಗ್ಗಿ ಪಲ್ಯ ಅನ್ನೋ ಅಂತಾರೆ ಅದಕ್ಕೆ. ಕೊತ್ತಂಬರಿ ಒಂದು ಸ್ವಲ್ಪ ನಂಗೆ ಈಗ ಅಡುಗೆ ಮಾಡೋಕ್ಕೆ ಬೇಕು, ನಾನು ತೊಗೊಂಡು ಹೋಗ್ತೀನಿ. ಸೊ ಬರೀ ಕವಳೆಕಾಯಿ ಚಟ್ನಿ ಮಾಡ್ತೀನಿ ನಾನಿವತ್ತು. ಕವಳೆಕಾಯಿ ಚಟ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ಕಡೆ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಹಾಗೆ ಮಟನ್ ಸಾರು ಮಾಡಬೇಕು. ಮಟನ್ ಸಾರು ಮಾಡೋಕ್ಕೆ ರೆಡಿ ಮಾಡ್ಕೊತೀನಿ. ಈ ಕಡೆ ರೈಸಿಗೆ, ಈ ಕಡೆ ಸಾರಿಗೆ, ಆಮೇಲೆ ಹಿಂದೆ ನಾನು ಸ್ವಲ್ಪ ಕವಳೆಕಾಯಿ ಏನು ಬೇಕು ಅದನ್ನೆಲ್ಲ ಹುರ್ಕೊಳ್ಳಿಕ್ಕೆ ರೆಡಿ ಮಾಡ್ಲಿಕ್ಕತ್ತೀನಿ. ಇವು ಕವಳೆ ಹಣ್ಣು ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಳೆದಿಟ್ಕೊಂಡು ನಾನು. ಈ ಕಡೆ ಮಟನ್ ಮಾಡಬೇಕು. ಆ ಕವಳೆಕಾಯಿಗೆ ಏನು ಬೇಕು ಅಂಥೇಳಿ ನೋಡಿರಿ. ಕವಳೆಕಾಯಿ ಮತ್ತು ಒಂದು ಸ್ವಲ್ಪ ಮೆಣಸಿನ್ಕಾಯಿಗಳು ಎಷ್ಟು ಬೇಕಷ್ಟು ನೀಟಾಗಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸೊ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದಾಗ ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಆಮೇಲೆ ಇದ್ರಾಗ ಏನು ಒಂದು ಜಿಡ್ಡಿನ ಅಂಶ ಅದಲ್ಲ, ಹಾಲು ಹಾಲು ಅದೊಂಚೂರು ಕಮ್ಮಿ ಕಮ್ಮಿ ಆಗಬೇಕು. ಅದಕ್ಕೆ ನೀಟಾಗಿ ಹುರಿತಾರೆ. ಆಮೇಲೆ ಹುಳಿ ಅಂಶ ಜಾಸ್ತಿ ಇದರಲ್ಲಿ. ಹುಳಿ ಇರೋದ್ರಿಂದ ಖಾರ, ಉಪ್ಪು, ಜೀರಿಗೆ ಸ್ವಲ್ಪ ಚೆನ್ನಾಗಿ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೋಬೇಕು. ಇದು ಪೂರ್ತಿ ಕೆಂಪಗಾಗಬೇಕು. ಮೆಣಸಿನ್ಕಾಯಿನೂ ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಸೊ ಆಯಿಲ್ ಹಾಕ್ಕೊಂಡೇ ಹುರ್ಕೊಳಿಕತ್ತೀನಿ ನಾನು ಇದನ್ನು. ಕಲರ್ ಚೇಂಜ್ ಆದಮೇಲೆ ಒಂದು ಸ್ವಲ್ಪ ಸಣ್ಣ ಸಣ್ಣಾಗಿ ಕಣ್ಣುಗಳು ಬೀಳ್ತಾವೆ ಅದ್ರ ಮೇಲೆ ಸುಟ್ಟಂಗೆ. ಸೊ ನೋಡಿರಿ, ಜೀರಿಗೆ, ಬೆಳ್ಳುಳ್ಳಿ, ಸೊ ಇವೆರಡು ಹಾಕ್ಕೊಂಡು ಇದ್ರ ಒಳಗಡೆ ನಾನು ಇವು ಹುರಿದು ಸ್ವಲ್ಪ ತಣ್ಣಗಾದ್ಮೇಲೆ ಕವಳೆಕಾಯಿ ಹಾಕ್ಕೊಂಡಿನಿ.
Okay. Open. Birthday.
ಅಷ್ಟರಲ್ಲಿ ಈ ಕಡೆ ನಿಮ್ಗೊಂದು ತೋರಿಸ್ತೀನಿ ಫ್ರೆಂಡ್ಸ. ಅಮೆಝಾನಿಂದ ಆರ್ಡ್ರ್ ಮಾಡಿ ನಮ್ಮ ತಮ್ಮ ಇದನ್ನು ಕ ತರಿಸಿದ್ದಾನೆ ಲ್ಯಾಪ್ಟಾಪು. ಸೊ ಅದ್ರದ್ದು ಅನ್ಬಾಕ್ಸಿಂಗ್ ನಡೆದೈತಿ ಇದು. ಸಾಯಂಕಾಲ ಎಲ್ಲರೂ ಮನೆಗೆ ಬಂದಮೇಲೆ ಇದನ್ನು ನಾವು ಓಪನ್ ಮಾಡ್ಲಿಕತ್ತೀವಿ. ಕಟ್ ಮಾಡೋಕ್ಕೆ ಎಷ್ಟು ಹೊತ್ತರ ಮಾಡ್ತಾರೆ. ಪ್ಯಾಕಿಂಗ್ ನೋಡಿರಿ, ಏನೂ ಕಾ ಹಾನಿ ಆಗಬಾರ್ದು ಅಂತೇಳಿ ನೀಟಾಗಿ ಅದನ್ನು ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಇದು ಫೈನಲಿ ಓಪನ್ ಆಯಿತು. ಸೊ ಯಾವ ಕಂಪ್ನಿದಂತ ಗೆಸ್ ಮಾಡಿರಿ.
ಸೊ ಎಲ್ಲರೂ ಆನ್ ಆಫ್ ಮಾಡಿ ನೋಡಕತ್ತಿದ್ವಿ, ಅದು ಆನ್ ಆಗ್ಲಿಕ್ಕೆ ಟೈಮ್ ಬೇಕು. ಆಮೇಲೆ ಸ್ಟಾರ್ಟಿಂಗ್ ಬಂದಾಗ ಸಡನ್ನಾಗಿ ಉಪಯೋಗ ಮಾಡ್ಲಿಕ್ಕೆ ಬರಲ್ಲ. ಸೊ ಅದರದ್ದೇ ಆದಂಥ ನಾವು ಇನ್ಸ್ಟಾಲ್ಸ್ ಮಾಡ್ಕೋಬೇಕು ಸಾಫ್ಟ್ವೇರ್ಸ್ ಎಲ್ಲ.
ಹ್ಞೂ, ಅದು ಕಟ್.
ಲಾಸ್ಟಿಗೆ ಹಾಂ.
ಹಾಂ, ಇದು ಬಂದ್ ಮಾಡು.
ಬಂತು ವಿಂಡೋಸ್.
ಸೊ ಹಾಗಾಗಿ ಒಂದು ಸ್ವಲ್ಪ ಟೈಮ್ ಟೈಮ್ ತಗೋತೆ ಅಷ್ಟೆ.
ಜರ ಎರಡಕ್ಕೂ ಅದೇ.
ಸರಿ ಮಾಡಿ.
ಸೆಟಪ್ ಮಾಡ್ರಿ ಎಲ್ಲ ಲ್ಯಾಂಗ್ವೇಜ್ ಸೆಲೆಕ್ಷನ್ಸ್ ಎಲ್ಲ ಸೆಲೆಕ್ಟ್ ಮಾಡಿ
ಅಣ್ಣನ ಫೋಟೋ ಇದ್ದ ಕಡೆ ಬೇಕಾ?
ಫ್ಯಾಮ್ಲಿ ಫೋಟೋ ಹಾಕ್ಬಿಡ್ರಿ. ಏನು ಸೆಲೆಕ್ಟ್ ಮಾಡಿದೆ, ಏನು ಕೇಳ್ತದ?
English English language.
Language, ಹಾಂ ಅದೇ ಎಲ್ಲ ಹೇಳೋದು ಆ್ಯಕ್ಚುಲಿ ಏನು ಕೇಳತ್ತೆ.
Right country country country
next ಏನಂತ ಕೇಳ್ತದ? ಹ್ಞೂ
Karnataka,
country Karnataka.
Our country is India.
Link ಲಿಂಕ್ಸೂರ್ ಲಿಂಕ್ಸೂರ್
Raichur Raichur.
India.
States ಬರ್ಕೊಂಬ ಅಂದ್ರಂತ. ನಾನು ಇವೆಲ್ಲ ಸರಿ ರಾಯಚೂರು, ಗುಲ್ಬರ್ಗ ಇವ್ರು.
Keyboard layout
keyboard English, ಇಂಡಿ ಇಂಡಿಯಾ ಇಂಗ್ಲೀಷ್ ಅಂತ ಇರ್ತದೆ. ನಾವು English ಅಂತ ಇದು.
English India. ಹಾಂ, ಇಂಗ್ಲೀಷ್ ಇಂಡಿಯಾ ಐತಿ.
ಹ್ಞೂ
ಸೆಕೆಂಡ್ ಕೀಬೋರ್ಡ್ ಲೇಔಟ್ ಬೇಕು ಬೇಡ?
ಇಲ್ಲ ಇಲ್ಲ ಬೇಡ, ಸ್ಕಿಪ್ ಸ್ಕಿಪ್ ಅಂತಂದ್ರೆ ಸ್ಕಿಪ್ ಕೊಡು. ಸ್ಕಿಪ್ ಆಪ್ಷನ್ ಇತ್ತು ಸ್ಕಿಪ್ ಮಾಡ್ಬೋದು.
ಮಾಡಿದೆ ಮಾಡಿದೆ.
Skip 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 ಸ್ಕಿಪ್.
network connect ಮಾಡೋದು ಬೇಡ.
ವಿಡಿಯೋ ಹೆಂಗೆ ಹೆಂಗೆ ಮಾತಾಡ್ತೀನಿ ಮಾತಾಡೋಣ ಸ್ಟೈಲ್. ಹ್ಞೂ, ಕಾಮೆಂಟ್ರಿ ಮಾಡು.
ಹ್ಞೂ ಹ್ಞೂ ಬೈ, ಈಗ ಆಯ್ತು.
ಹ್ಞೂ
Hi guys.
ಹ್ಞೂ Start, one two three.
Friends, ಇದು ಸಾಯಂಕಾಲ ಹೊಲದಿಂದ ಬಂದಮೇಲೆ ಎಲ್ಲ ನೋಡಿರಿ ಈ ಥರ ತಗೊಂಡು ಕುಂತೀವಿ ನಾವು. ಇದು ಕಿರ್ಸಾಲಿ ಪಲ್ಯ ತೊಗೊಂಡು ಬಂದಿರೋದು. ಆಮೇಲೆ ಇದು ಕಿರ್ಸಾಲಿ ಪಲ್ಯನೇ ಕಡಿತಾ ಇರೋದು. ಸೊ ಒಂದು ಸತಿ ರೆಡಿ ಮಾಡಿಟ್ಕೊಂಡ್ರೆ ಹೊಲದಿಂದ ತಂದಿದ್ದು ಹಿಂಗೆ ತಂದೀವಿ, ಹೊರಗಡೆ ಆದರೆ ನಮಗೆ ಸೂಡು ಕಟ್ಟಿ ಕೊಡ್ತಾರೆ ಅಷ್ಟೇ. ಆಮೇಲೆ ಇಲ್ಲಿ ಇನ್ನೊಂದಿದು ನುಗ್ಗೆ ಸೊಪ್ಪು ಅಂತ, ಯಾವುದು ಯಾವುದೋ ಮುಳ್ಳು ನುಗ್ಗೆ ಸೊಪ್ಪು ಏನೋ ಅಂತಾರಂತ ಅದಕ್ಕೆ ಅದು. ಮತ್ತು ಈ ಕೊತ್ತಂಬರಿ ಸೊಪ್ಪು ನಾನು ಸ್ವಲ್ಪ ತೊಗೊಂಡು ಹೋಗ್ತಿದ್ದೀನಿ. ಇಲ್ಲಿ ಚಟ್ನಿ ಮತ್ತು ನನಗೆ ಇದು ಮಾಡೋದಿದೆ, ಚಿಕನ್ ಮಟನ್ ಮಾಡೋದಿದೆ. ಸೊ ಅದು ಸ್ವಲ್ಪ ಇದು ಕೊತ್ತಂಬರಿ ತೊಗೊಂಡು ಹೋಗ್ಲಿಕತ್ತೀನಿ. ನಾನು ನಿಮಗೆ ಇವತ್ತು ಕವಳೆಕಾಯಿ ಚಟ್ನಿ ಮಾಡೋದನ್ನು ತೋರಿಸ್ತೀನಿ. ನಿಮ್ಗೆ ಲಾಸ್ಟು ಒಂದು ಸತಿ ನಾನು ತೋರಿಸ್ತೀನಿ ಅನ್ಕೋತೀನಿ, ಇನ್ನೊಂದು ಸತಿ ತೋರಿಸ್ತೀನಿ. ಇದನ್ನು ನೀವು ಎಲ್ಲರೂ ಸಿಕ್ಕರೆ ತೊಗೊಂಡು ಮಾಡಿರಿ, ಇದು ಭಾರಿ ಒಳ್ಳೆಯದು. ಆಮೇಲೆ ಇದನ್ನ ಇನ್ನೊಂದು ಏನಂದ್ರೆ ಇದು ಇಲ್ಲಿ ನಾನು ಅನ್ನಕ್ಕಿಟ್ಟೀನಿ. ಸೊ ಆ ಕಡೆ ಇದು ಮಾಡಿದೆ. ಆಮೇಲೆ ಇದು ಒಳ್ಳೆಯದು ತಿನ್ನೋಕ್ಕೆ. ಇದರಲ್ಲಿ ಒಂದು ಜಿಡ್ಡಾದ ಹಾಲು ಇರ್ತದಲ್ಲ, ಅದು ಸೊ ನಮ್ಮ ದೇಹಕ್ಕೆ ಭಾಳ ಒಳ್ಳೆಯದು. ಈ ಥರ ನೋಡಿರಿ, ನಾನು ಕಡ್ದು ಎಲ್ಲ ಮಾಡಿ ತೊಳೆದು ನೀಟಾಗಿ ತೊಳೆದು ಇದನ್ನು ಇಟ್ಕೊಂಡೀನಿ. ಇದನ್ನು ನಾವು ಒಂದು ಸತಿ ಸ್ವಲ್ಪ ಮಟನ್ ಮಾಡಲಿಕ್ಕೆ ಈ ಕಡೆ ರೆಡಿ ಮಾಡಿಟ್ಕೊಂಡು ಅದು ಕೂಡ ತೊಳೆದು ಇಟ್ಕೊಂಡೀನಿ. ಈ ಕಡೆ ಮಟನ್ ಒಗ್ಗರಣೆ ಕೊಡ್ತೀನಿ ಫಸ್ಟ್, ಅದ್ರಾಗೆ ಕುದ್ಸೋಕೆ ಇಡ್ತೀನಿ. ಇಲ್ಲಿ ಈ ಕವಳೆಕಾಯಿ ಚಟ್ನಿನ ಸ್ವಲ್ಪ ಮಾಡೋಕ್ಕೆ ಕಾಯಿಗಳನ್ನೆಲ್ಲ ಒಂದು ಸಲ ನೀಟಾಗಿ ಎಣ್ಣೆ ಹಾಕಿ ಹುರ್ಕೋಬೇಕು. ಅದ್ರ ಜೊತೆಗೆ ನಾನು ಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಬೇಕಂದರೆ ಎರಡು ಬೆಳ್ಳುಳ್ಳಿನೂ ಹಾಕಬೇಕು. ಬೆಳ್ಳುಳ್ಳಿ ನಿಮ್ಗೆ ಸ್ಮೆಲ್ ಬರುತ್ತಾ ತಿನ್ನಬೇಕಾದ್ರೆ ಅನ್ನಂಗಿದ್ರೆ ಇದು ಇದೇ ಟೈಮ್ನಾಗ ನೀವು ಅದನ್ನು ಒಂದು ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡು ನೀಟಾಗಿ ಇದನ್ನು ಆರಿಸ್ಕೊಂಡು ಇಟ್ಕೋಬೇಕು. ಅಲ್ಲಿ ತನಕ ನಾನು ನಿಮ್ಗೆ ತೋರಿಸ್ತೀನಿ ಮಿಕ್ಸಿನಾಗ ಏನೇನು ಹಾಕ್ಬೇಕಂತೇಳಿ. ಸೊ ಇದು ಒಂಥರ ಕಲರ್ ಬರಬೇಕು ನೋಡಿರಿ, ಕಲರ್ ಹೆಂಗೆ ಚೇಂಜ್ ಆಗಿದೆ. ಅವಾಗ ಗ್ರೀನ್ ಇತ್ತು, ಈಗ ಒಂದು ಸ್ವಲ್ಪ ಲೈಟ್ ಗ್ರೀನ್ ಆಗಿದೆ. ಆಮೇಲೆ ಒಂದು ಒಂದು ಸ್ವಲ್ಪ ಕಣ್ಣು ಬರ್ಬೇಕಂತಾರಲ್ಲ, ಡಾಟ್ ಡಾಟ್ ಬ್ಲ್ಯಾಕ್ ಕಲರ್ದು, ಸೊ ಆ ಥರ ಬರಬೇಕಿದು ನೋಡಿರಿ. ಆ ಥರ ಡಾಟ್ ಡಾಟ್ ಬರಬೇಕು. ಬಂದಮೇಲೆ ನಾನಿಲ್ಲಿ ಫಸ್ಟ್ ಜೀರಿಗೆ ಹಾಕೋತೀನಿ, ಜೀರಿಗೆ ಮೇಲೆ ಬೆಳ್ಳುಳ್ಳಿ ಹಾಕೋತೀನಿ. ಫಸ್ಟು ಒಂದು ರೌಂಡ್ ಇದೇ ಬೇಕಾದ್ರೆ ನೀವು ರುಬ್ಬಿಸ್ಕೊಂಬರ್ಬೋದು, ಯಾಕಂದರೆ ಜೀರಿಗೆ ಸಣ್ಣ ಆಗಲ್ಲ ಅಂತಲೂ ಅನ್ನಿಸ್ತು ಒಂದೊಂದು ಟೈಮು. ಸೊ ಆಮೇಲೆ ಹುರಿದಿಟ್ಕೊ ಅಂತ ಇವು ಹಾಕ್ಕೊಂಡಿನಿ ನಾನು ಉಪ್ಪು, ಆಮೇಲೆ ಹುರಿದಿಟ್ಕೊಂಡಂಥ ಶೇಂಗಾ ಕಾಳು. ಸೊ ಇದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಹುರ್ಕೋಬೇಕು. ಕೊತ್ತಂಬರಿ ಆಮೇಲೆ ಹಾಕೋದಕ್ಕಿಂತ ಇದರಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಆಮೇಲೂ ಹಾಕ್ಬೋದು. ಬಟ್ ನಾನು ಇದ್ರನಾಗೆ ಸ್ವಲ್ಪ ಹಾಕ್ಕೊಂಡಿನಿ ಅದು ಉಪ್ಪು ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿ ಇಟ್ಕೊಂಡು ನಾನು. ಟೈಟ್ ಆಗಿದೆ, ಯಾಕೆಂದರೆ ಸ್ವಲ್ಪ ಇನ್ನೂ ಬಿಸಿ ಇತ್ತು, ಹಾಗಾಗಿ ಬಿಸಿ ಇದೆ ಅದು. ಸೊ ಇಲ್ಲಿ ನೋಡಿರಿ, ಇದು ಚಟ್ನಿ ರೆಡಿಯಾಗಿದೆ. ಸೊ ಬೇಕಂದರೆ ಇನ್ನೂ ಸಣ್ಣದನ್ನು ಮಾಡ್ಕೋಬೋದು. ಇದರಲ್ಲಿ ತಿನ್ನಬೇಕಾದ್ರೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ತಿನ್ಬೋದು, ಇಲ್ಲ ಆಯಿಲ್ ಹಸಿ ತಿನ್ನೋಕ್ಕಾಗಲ್ಲ ಅಂದರೆ ಒಗ್ಗರಣೆ ಥರ ಹಾಕ್ಕೊಂಡು ತಿನ್ಬೋದು. ಸೊ ಇದು ನಾನು ಸಣ್ಣ ಇನ್ನೂ ಸ್ವಲ್ಪ ಸಣ್ಣ ಮಾಡ್ಕೋಬೇಕಂತೇಳಿ ಮಾಡೀನಿ. ಇದು ರೆಡಿ. ರೊಟ್ಟಿ ಜೊತೆ ಅನ್ನದ ಜೊತೆ ಚೆನ್ನಾಗಿರುತ್ತೆ, ಹುಳಿ ಹುಳಿ ಇರುತ್ತಲ್ಲ, ಚೆನ್ನಾಗಿರುತ್ತೆ. ಟೊಮೆಟೊ ಚಟ್ನಿ ಮಾಡ್ತಿರಲ್ಲ, ಸ್ವಲ್ಪ ಹಾಗೆ ಇರುತ್ತೆ, ಸ್ವಲ್ಪ ನೀರ ನೀರಿನ ಅಂಶ ಕಮ್ಮಿ ಇದರಲ್ಲಿ, ಯಾಕೆಂದರೆ ಕಾಯಿ ಸಣ್ಣ ಇರ್ತಾವಲ್ಲ, ನೀರಿನ ಅಂಶ ಕಮ್ಮಿ. ಸೊ ನೋಡಿರಿ, ಈ ಥರ ಮಾಡಿಟ್ಕೊಂಡಿನಿ ನಾನು. ಸೊ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಭಾಳ ದಿವಸನೂ ಇರ್ಬೋದು, ಹೊರಗಡೆನೂ ಇಡ್ಬೋದು. ಯಾಕಂದರೆ ಇದರಲ್ಲಿ ನೀರಿನ ಅಂಶ ಕಮ್ಮಿ ಇರೋದ್ರಿಂದ ಇದು ಜಲ್ದಿ ಹಾಳಾಗಂಗಿಲ್ಲ, ಡ್ರೈ ಆಗ್ತಾ ಬರ್ತದೆ ಅಷ್ಟೇ. ಮುಚ್ಚಿ ಇಟ್ಟರೆ ಗಾಳಿ ಆಡಲ್ಲ. ಸೊ ಫ್ರಿಜ್ಜಲ್ಲಿ ಇಟ್ಟರೆ ಪರವಾಗಿಲ್ಲ, ಮುಚ್ಚಿಡಂಗಿದ್ರೆ ಫ್ರಿಜ್ಜಲ್ಲಿ ಇಡ್ಬೋದು. ಇದು ಇದು ಇವಾಗ ಫುಲ್ ರೆಡಿ. ನಾನು ಹಂಗೆ ನೋಡಿ ನೋಡಿ ತಿರುಗಿಸ್ಲಿಕತ್ತೀನಿ ಇದನ್ನು ಎಷ್ಟು ಸಣ್ಣ ಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪ ತಿರುಗಿಸ್ಕೊತಾ ಇದ್ದೀನಿ ನೋಡಿರಿ. ಸೊ ಲಾಸ್ಟ್ ಕೊನೆಗಾಗಿ ನಾನು ಇಷ್ಟಕ್ಕೆ ಸಣ್ಣಕ್ಕೆ ಬಿಡ್ತೀನಿ ಇವಾಗ ಇದನ್ನು, ಸಾಕು. ಯಾಕೆಂದರೆ ಜೀರಿಗೆ ಅದೆಲ್ಲ ಸಣ್ಣ ಆಗಬೇಕಾಗಿರ್ತದಲ್ಲ, ಅದಕ್ಕೆ ಹೇಳಿದೆ ಜೀರಿಗೆ ಒಂದು ರೌಂಡ್ ಮೊದಲೇನು ಮಾಡ್ಕೋಬೋದು. ಈ ಥರ ಟಿಫಿನಿಗೆ ಹಾಕಿ ನಾನು ತೆಗೆದಿಟ್ಕೊಂಡ್ಬಿಡ್ತೀನಿ. ಸೊ ಇದು ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಸತಿ ನೀವು ಟ್ರೈ ಮಾಡಿರಿ, ಈಗ ಸೀಸನ್ ಇದೆ ಇದು.